Hello guys, welcome back to another video. So Bigg Boss ಇಂದ ಒಂದು ದೊಡ್ಡ ಪ್ರೋಮೋ ಬಿಟ್ಟಿದ್ದಾರೆ, ಅದನ್ನ ಒಂದ್ಸತಿ ನೋಡ್ಕೊಂಡ್ ಬನ್ನಿ, ಏನಾಗ್ತಿದೆ ಅಂತ ಗೊತ್ತಾಗ್ತಿದೆ. ಪ್ರೋಮೋ ನೋಡಿದ್ರಲ್ಲ ಗೈಸ್, ಎಷ್ಟು ಜನ ಬಂದಿದ್ದಾರೆ ಸಪೋರ್ಟ್ ಮಾಡಕ್ಕೆ. ಸೊ ತ್ರಿವಿಕ್ರಮ್ ಆಗ್ಲಿ, ಮೋಕ್ಷಿತಾ ಆಗ್ಲಿ, ಹನುಮಂತಂಗ್ ಎಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನೀವೇ ನೋಡಿದ್ದೀರಾ. ಬಿಗ್ ಬಾಸ್ ಅವರೇ ಕ್ಲೂ ಕೊಟ್ಟಂಗಾಗಿದೆ, ಇವರೇ ಟಾಪ್ ತ್ರೀ ಅಂತ. ನೋಡ್ಬೇಕು ಯಾರ್ ಕಪ್ ಗೆಲ್ತಾರೆ ಅಂತ. ಮೋಕ್ಷಿತಾ ಯಾಕೆ ಟಾಪ್ ತ್ರೀ ಒಳಗಿರ್ಬೇಕಂದ್ರೆ, ಸರಳತೆಗೆ ಇನ್ನೊಂದ್ ಹೆಸರೇ ಮೋಕ್ಷಿತಾ ಪೈ. ಅವ್ರು ಎಲ್ಲಿ ವಾಯ್ಸ್ ಎತ್ಬೇಕೋ ಅಲ್ಲಿ ಎತ್ತಿದ್ದಾರೆ, ಅನ್ಬಯಾಸ್ಡ್ ಆಗಿ ಅವ್ರು ಆಟ ಆಡಿದ್ದಾರೆ. ಅದಕ್ಕೆ ಅವ್ರು ಟಾಪ್ ತ್ರೀ ಅಲ್ಲಿ ನಾವು ನೋಡಕ್ ಇಷ್ಟಪಡ್ತೀವಿ. ನೋಡಿದ್ರಲ್ಲ, ಮೋಕ್ಷಿ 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 ಅವರನ್ನ ಎಷ್ಟು ಜನ ಇಷ್ಟಪಡ್ತಾರೆ ಅಂತ. ತ್ರಿವಿಕ್ರಮ್ ತ್ರಿವಿಕ್ರಮ್ ಆಟದಲ್ಲಂತೂ ಮಾಸ್ಟರ್ ಗುರು. ಅವರು ಯಾವ್ದೇ ಟಾಸ್ಕ್ ಕೊಡ್ಲಿ, ಅವ್ರು ಆಟನ ಅಚ್ಚುಕಟ್ಟಾಗಿ ಆಡಿ ಅದನ್ನ ವಿನ್ ಆಗೋ ಮಟ್ಟ ಬಿಡಲ್ಲ. ಎ ಒನ್ ಇಂದ ಕನ್ಸಿಸ್ಟೆನ್ಸಿ ಆಗಿ ಆಟ ಆಡ್ಕೊಂತಾನೆ ಬಂದಿದ್ದಾರೆ. ಟಾಸ್ಕ್ ಆಗ್ಲಿ, ಅವ್ರ ಆಟ ಅಂತೂ ಸೂಪರ್. ಎಲ್ಲರೂ ಅವ್ರ ಆಟನ ಮೆಚ್ಚಿದ್ದಾರೆ. ಹಾಗಾಗಿ ಇವರು ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ನೆಕ್ಸ್ಟ್ ನಮ್ ನಮ್ಮೆಲ್ಲರ ಪ್ರೀತಿಯ ಹನುಮಂತು ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ್ರೂ ಕೂಡ ನಮಗೆಲ್ಲ ಮನೋರಂಜನೆ ಮಾಡಿ, ಹಾಡಿನ ಮೂಲಕ ನಮಗೆಲ್ಲ ಮನೋರಂಜನೆ ಮಾಡಿದ್ದಾರೆ. ಅವ್ರು ಬಂದ ಮೇಲೆ ಟಿ ಆರ್ ಪಿ ಇನ್ಕ್ರೀಸ್ ಆಗಿದ್ದು ಬಿಗ್ ಬಾಸ್ಗೆ. ಸೊ ಹಾಗಾಗಿ ನಮ್ಮ ಹಳ್ಳಿ ಪ್ರತಿಭೆ ವಿನ್ ಆಗ್ಬೇಕನ್ನೋದೇ ನಮ್ಮೆಲ್ಲರ ನಿಮ್ಮೆಲ್ಲರ ಆಸೆ ಕೂಡ. ಸೊ ಹಾಗಾಗಿ ಎಲ್ಲರೂ ಕೂಡ ಹಾಗಾಗಿ ಎಲ್ಲರೂ ನೈಂಟಿ ನೈನ್ ಸತಿ ದಿನದಲ್ಲಿ ವೋಟ್ ಮಾಡಿ ಹಳ್ಳಿ ಪ್ರತಿಭೆಯನ್ನು ವಿನ್ ಮಾಡಿಸೋಣ. ಎಲ್ಲರೂ ಸಪೋರ್ಟ್ ಮಾಡೋಣ ಹನುಮಂತಗೆ. ಸೊ ಬಹಳ ಕಡೆ ಸುಳ್ಳು ಸುದ್ದಿ ಆಗ್ತಿದೆ, ಹನುಮಂತ ರನ್ನರ್ ಅಪ್ ಆಗ್ತಿದ್ದಾರೆ, ವಿನ್ನರ್ ಆಗಲ್ಲ, ಆ ಪಟ್ಟ ವಿನ್ನರ್ ಬರಲ್ಲ ಅಂತ. ಇದೆದಕ್ಕೂ ತಲೆ ಕೆಡ್ಸ್ಕೊಂಬೇಡಿ. ನಮಗೆ ಕಾನ್ಫಿಡೆಂಟ್ ಇದೆ, ನಿಮಗೂ ಕಾನ್ಫಿಡೆಂಟ್ ಇದೆ, ಹನುಮಂತ ಕಪ್ ಈ ಸತಿ ಗೆಲ್ಲೇ ಗೆಲ್ತಾರೆ ಅಂತ. ಸೊ ಹಾಗಾಗಿ ಅವನಿಗೆ ಹನುಮಂತಂಗೆ ವೋಟ್ ಮಾಡಿ. Next Rajat. Rajat wild card ಆಗಿ ಎಂಟ್ರಿ ಕೊಟ್ಟರು ಕೂಡ ಅವ್ರ ಟಾಸ್ಕ್ ಆಗಲಿ ಎಂಟರ್ಟೈನ್ಮೆಂಟ್ ಆಗಲಿ ಏನ್ ನಗಿಸ್ತಾರ ಗುರು, ಎಲ್ಲರಿಗೂ ನಮ್ಮ ಹೊಟ್ಟೆ ನೋವಷ್ಟು ನಗಿಸ್ತಾರೆ. ಹಾಗಾಗಿ ಇವರು ಟಾಪ್ ಫೈವ್ ಅಥವಾ ಟಾಪ್ ಫೋರ್ ಅಂತೂ ಇವ್ರು ಬರೋ ಚಾನ್ಸಸ್ ತುಂಬಾನೇ ಇದೆ. ಹಾಗಾಗಿ ಇವರನ್ನು ವೋಟ್ ಮಾಡಿ ಗಾಯ್ಸ್. ನೆಕ್ಸ್ಟ್ ನಮ್ಮ ಮಂಜಣ್ಣನವರು, ಪಾಪ ಅವ್ರು ಒಂದ್ ಎರಡು ಮೂರು ವೀಕ್ ಅವರು ಡಲ್ ಆಗಿದ್ರು. ಅವ್ರು ಒಳ್ಳೆ ಕಂಟೆಸ್ಟೆಂಟೇ ಗಾಯ್ಸ್. ಸೊ ಅವರು ಥರ್ಡ್ ಇಲ್ಲ ಫೋರ್ತ್ ಬರೋ ಚಾನ್ಸಸ್ ತುಂಬಾ ಇದೆ. ಭವ್ಯ ಗೌಡ ಭವ್ಯ ಗೌಡ ಅವರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ಕೊಂತ ಬಂದು ಕಂಟಿನ್ಯೂಸ್ ಎರಡು ಸತಿ ಕ್ಯಾಪ್ಟನ್ ಆಗಿದ್ದಾರೆ. ಅದು ಬರೋದು ಈಸಿ ಅಲ್ಲ ಗಾಯ್ಸ್. ಸೊ ಇವರು ಥರ್ಡ್ ಇಲ್ಲ ಫೋರ್ತ್ ಬರೋ ಚಾನ್ಸಸ್ ತುಂಬ.
ಹಾಗಾದರೆ ನಿಮ್ಮ ಪ್ರಕಾರ ಯಾರು ಕಪ್ ಗೆಲ್ಲಬೇಕಂತ ಕಮೆಂಟ್ ಮಾಡಿ.
Thank you for watching my video. Subscribe ಮಾಡ್ಕೊಳ್ಳಿ ಗಾಯ್ಸ್. ತುಂಬ ಇದೆ.